ಅಕ್ರಮ ಖಾತೆ ಆರೋಪದ ಹಿನ್ನೆಲೆಯಲ್ಲಿ ಬೀದಿಯಲ್ಲೇ ಬಿದ್ದ ಮೃತದೇಹ. ಅಕ್ರಮ ಖಾತೆ ರದ್ದು ಮಾಡುವವರೆಗೂ ಅಂತ್ಯಕ್ರಿಯೆ ಮಾಡದಿರಲು ನಿರ್ಧಾರ. ಈ ಘಟನೆ ನಡೆದಿರುವುದು ಮಂಡ್ಯದ ಮರಳಿಗ ಗ್ರಾಮದಲ್ಲಿ. ಅನಾರೋಗ್ಯದಿಂದ ಗ್ರಾಮದ ವೆಂಕಟೇಶ್ ಮೃತಪಟ್ಟಿದ್ದರು. ನಿನ್ನೆ ಸಂಜೆ ಮೃತಪಟ್ಟಿದ್ದ ವೆಂಕಟೇಶ್ ವೆಂಕಟೇಶ್ ವಾಸದ ಸ್ಥಳ ಅಕ್ರಮ ಖಾತೆ ಅಂತ ಆರೋಪ ವ್ಯಕ್ತವಾಗಿತ್ತು. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಗೌರಮ್ಮ ಎಂಬುವರಿಗೆ ಅಕ್ರಮ ಖಾತೆ ಮಾಡಿರುವ ಆರೋಪ ವ್ಯಕ್ತವಾಗಿದೆ.
ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಮಾತಾಡೋ ಅವಕಾಶ ಕೊಡಿ ಸರ್.
ಅಕ್ರಮ ಖಾತೆ ಹಿನ್ನೆಲೆಯಲ್ಲಿ ಮೃತ ವೆಂಕಟೇಶ್ ಅಂತ್ಯ ಸಂಸ್ಕಾರ ಮಾಡದೆ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಗ್ರಾಮಸ್ಥರು. ರಸ್ತೆಯಲ್ಲೇ ಮೃತದೇಹ ಇಟ್ಟು ಗ್ರಾಮಸ್ಥರು ಹೋರಾಟ ನಡೆಸಿದ್ದಾರೆ. ಈ ಹೋರಾಟದಲ್ಲಿ ಕುಟುಂಬಸ್ಥರು ಕೂಡ ಭಾಗಿಯಾಗಿದ್ದಾರೆ. ಸ್ಥಳದಲ್ಲಿ ಘಟನೆ ಹಿನ್ನೆಲೆಯಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣವಾಗಿತ್ತು. ಸ್ಥಳಕ್ಕೆ ಬೆಸಗರಹಳ್ಳಿ ಪೊಲೀಸರು, ಮದ್ದೂರು ತಹಸೀಲ್ದಾರ್ ಪರಶುರಾಮ್ ಭೇಟಿ ನೀಡಿದ್ರು. ಪರಿಸ್ಥಿತಿ ತಿಳಿಗೊಳಿಸಲು ಅಧಿಕಾರಿಗಳು ಯತ್ನ ನಡೆಸಿದರು.
ಸತ್ತೋಗ್ಬಿಡೋದಾಗರೆ ನಮ್ಮ ಬಡ ನೀವು ಬಿದ್ದೋಗ್ಬೇಕಾ ಇಲ್ಲಿ ಹಾಗಾರೆ? ನಾವು ಸತ್ತೋಗ್ಬಿಡ್ತೀವಿ ಹಾಗಾರೆ.
ಮದ್ದೂರು ತಾಲೂಕು ಮರಳಿಗ ಗ್ರಾಮದಲ್ಲಿ ಒಬ್ಬ ಗ್ರಾಮ ಸಹಾಯಕ ಸರಿಸುಮಾರು ನೂರು ನೂರೈವತ್ತು ವರ್ಷದಿಂದ ವಾಸ ಇದ್ರೂ ಕೂಡ ಅವನ ಹೆಸರಿಗೆ ಇಲ್ಲಿ ಯಾವುದೇ ಖಾತೆ ವಗೇರೆ ಮಾಡ್ದೇನೆ ಅವನಿಗೆ ಮೋಸ ಮಾಡಿದಂಥ ಗ್ರಾಮ ಪಂಚಾಯಿತಿಯ ಒಂದು ದುರಾಡಳಿತವನ್ನು ಪ್ರಶ್ನಿಸಿ ಅವನು ವಾಸ ಮಾಡ್ತಾ ಇರ್ತಕ್ಕಂಥ ಜಾಗವನ್ನು ಬೇರೆ ಸವರ್ಣೀಯರ ಜ ಹೆಸರಿಗೆ ಅಕ್ರಮವಾಗಿ ಖಾತೆ ಮಾಡಿಕೊಟ್ಟದನ್ನು ಇವತ್ತು ಖಂಡಿಸಿ ಆತ ಇವ ನಿನ್ನೆ ಮೃತಪಟ್ಟಿದ್ದಾನೆ. ಆತನ ಬಾಡಿಯನ್ನು ತಗೊಂಡು ಪಂಚಾಯಿತಿ ಹತ್ರ ಬರೋಣ ಅಂತಕ್ಕಂಥ ಒಂದು ಹೋರಾಟವನ್ನು ಮಾಡಿದಂಥ ಸಂದರ್ಭದಲ್ಲಿ ನಮ್ಮನ್ನು ಪೊಲೀಸ್ ಇಲಾಖೆಯವರು ತಡೆದು ಅವರಿಗೆ ಅಕ್ರಮವಾಗಿ ಆಗಿರ್ತಕ್ಕಂಥ ಖಾತೆ ಖಾತೆಯನ್ನು ರದ್ದು ಮಾಡಿ ವೆಂಕಟೇಶ ಏನು ಸತ್ತೋಗಿದ್ದಾರೆ, ವೆಂಕಟೇಶ ಅವರ ಕುಟುಂಬಕ್ಕೆ ಸುಮಾರು ಒಂದು ಒಂದು ಕಾಲು ಒಂದು ಮುಕ್ಕಾಲು ಕುಂಟೆ ಅಷ್ಟು ಜಾಗವನ್ನು ಖಾತೆ ಮಾಡಿಕೊಡ್ಲಿಕ್ಕೆ ಈಗ ಗ್ರಾಮ ಸಭೆಯಲ್ಲಿ ಸರ್ವಾನುಮತದಿಂದ ನಿರ್ಣಯ ಆಗಿದೆ. ಈ ನಿರ್ಣಯವನ್ನು ಅತಿ ಜರೂರಾಗಿ ಅಂದರೆ ಇವತ್ತೇ ನಾವು ಹೇಳ್ತಾ ಇದ್ದೀವಿ, ಇ ಒ ಅವರಿಗೆ ತಂತ್ರಾಂಶದಲ್ಲಿ ಆಗಿರ್ತಕ್ಕಂಥ ಖಾತೆಯನ್ನು ಡಿಲೀಟ್ ಮಾಡಿ ಈ ಮತ್ತೆ ಅಸೆಸ್ಮೆಂಟ್ನಲ್ಲಿ ಅವ್ರನ್ನ ಹೆಸರನ್ನ ಕೂರಿಸಿ ಆ ಆಗಿರ್ತಕ್ಕಂಥ ಆ ಕುಟುಂಬಕ್ಕೆ ಅನ್ಯಾಯ ಆಗಿರ್ತಕ್ಕಂಥದ್ದನ್ನ ಸರಿಪಡಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ ಇದೆ. ಇದಕ್ಕೆ ಗ್ರಾಮಸ್ಥರು ಮತ್ತೆ ಅಕ್ಕಪಕ್ಕದ ನಮ್ಮ ಮರಳಿಗ ಗ್ರಾಮ ಪಂಚಾಯತ್ ಸೇರಿದ ಎಲ್ಲ ಸಾರ್ವಜನಿಕರು ಆ ಇದಕ್ಕೆ ಸ್ಪಂದಿಸಿದ್ದಾರೆ. ಅಧಿಕಾರಿಗಳು ಕೂಡ ಇವತ್ತು ಬಂದು ಖಾತೆಯನ್ನ ಸರಿಪಡಿಸ್ತೀವಿ ಅಂತೇಳಿ ಒಂದು ಇದನ್ನ ಕೊಟ್ಟು ಇವತ್ತು ಸರಿ ಮಾಡ್ತೀವಿ ಅಂತೇಳಿ ನಮ್ಗೆ ಆದೇಶವನ್ನು ಕೊಟ್ಟಿದ್ದಾರೆ. ನಾವು ಪಂಚಾಯತಿ ನೆಟ್ ರೇಟಲ್ಲಿ ಕೊಡಿ ಅಂತ ನಮ್ಮ ಒಂದು ಆಗ್ರಹ ಇದೆ.
ಆಲ್ಮೋಸ್ಟ್ ಏನು ಎರಡೇ ಆಟಗಳು ಊಟಕ್ಕೆ ಸಮಾಧಾನ
ಅದಕ್ಕೋಸ್ಕರ ಇನ್ನೂ ಗ್ರಾಮ ಸಭೆ ನಡೀತಾ ಇದೆ, ನಡೀಲಿ, ಅದೇನು ನಿರ್ಣಯ ಆಗುತ್ತೆ ಅದು ಮುಂದುವರೆದ ಭಾಗ.
ಒಂದು ಎರಡೇ ನಿಮಿಷ ನಾನು ಮಾತಾಡಿ
ನಾವು ಖಾತೆ ಸಂಖ್ಯೆ ನೂರ ಒಂಬತ್ತು ಅಕ್ರಮವಾಗಿ ಮಾಡಿರ್ತಾರೆ.
ಖಾತೆ ಸಂಖ್ಯೆ.
ಆ ಖಾತೆ ಸಂಖ್ಯೆಯಲ್ಲಿ ನೂರ ಒಂಬತ್ತಿನಲ್ಲಿ ಒಟ್ಟು ಆರು ಖಾತೆಗಳನ್ನ ಹೊಡೆದು ಅಕ್ರಮ ಖಾತೆಯನ್ನ ಮಾಡಿರ್ತಾರೆ.
ಏನಪ್ಪ ಒಂದು ನಿಮಿಷ ಏನಂದ್ರೆ ನಿಮಗೆ ಒಂದು ಗೊತ್ತಾಗಬೇಕಾಗಿದ್ದೇನೆಂದ್ರೆ ಗ್ರಾಮ ಪಂಚಾಯತ್ ಅನ್ನೋದೇನಿದೆ ನಮ್ಮ ಸಂವಿಧಾನದಲ್ಲಿ ಒಂದು ವಿಶಿಷ್ಟವಾದ ಯಾಕಂದ್ರೆ ಆ ನಮ್ಮ ಗಾಂಧೀಜಿಯವರಾಗಿರ್ಬೋದು.
ಈ ಕೂಡಲೇ ಮಾನ್ಯ ಜಿಲ್ಲಾ ಪಂಚಾಯತ್ ಸಿ ಅವರವರು ಬಂದು ಸ್ಥಳ ತನಿಖೆ ಮಾಡಿ ಯಾರು ತಪ್ಪಿತಸ್ಥವ್ರೆ ಅವ್ರನ್ನ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾದ ಕ್ರಮವನ್ನು ಕೈಗೊಳ್ಳಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಈಗ ಪಂಚಾಯತಿ ಮುಂದಕ್ಕೆ ತಂದಿದ್ದೀವಿ ಹಣವನ್ನ, ಇಲ್ಲ ಅಂದ್ರೆ ನಿಮ್ಮ ಜಿಲ್ಲಾ ಪಂಚಾಯತಿ ಮುಂದೆನೆ ತರ್ತೀವಿ ಅಂತ ಸಿ ಅವರ ಗಮನಕ್ಕೆ ನಾನು ಈಗ ತರಬಯಸ್ತೇನೆ.
ಸಂಗೀತಕ್ಕೆ ಜಾತಿ, ಮತ, ದೇಶ, ಭಾಷೆ ಗಡಿಗಳ ಹಂಗಿಲ್ಲ. ಭಾರತೀಯ ಜನಪ್ರಿಯ ಸಿನಿಮಾ ನಟ ಧರ್ಮೇಂದ್ರ ಅವರು ಶ್ರೀಸಾಮಾನ್ಯರ ಒಡನಾಡಿಯಾಗಿದ್ದರು ಅಂತ ಅದರ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ನಿರ್ದೇಶಕ ಡಾಕ್ಟರ್ ನಾಗರಾಜ್ ಬಿ ಬೈರಿ ಅಭಿಪ್ರಾಯಪಟ್ಟರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಸ್ತೆಯಲ್ಲಿರುವ ಗೋಲ್ಡ್ ಜಿಮ್ ಆಡಿಟೋರಿಯಂನಲ್ಲಿ ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ, ಗೋಲ್ಡ್ ಜಿಮ್ ಮಂಡ್ಯ ಇವರ ಸಹಯೋಗದಲ್ಲಿ ಆಯೋಜಿಸಿದ್ದ ಮೋಹಕ ನಟ ಧರ್ಮೇಂದ್ರ ನೆನಪಿನ ಸಂಗೀತ ಸಂಜೆ ಅಗಲಿದ ಬಾಲಿವುಡ್ ನಟನಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಕನ್ನಡದ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಸಮಕಾಲೀನ ಜನಪ್ರಿಯ ನಟರಾಗಿದ್ದು, ಕನ್ನಡ ಸಿನಿಮಾಗಳಾದ ಗಂಧದ ಗುಡಿ, ತಾಯಿಗೆ ತಕ್ಕ ಮಗ, ಹುಲಿಯ ಬಲಿ ಚಿತ್ರಗಳನ್ನು ಹಿಂದಿ ಭಾಷೆಯಲ್ಲಿ ರೀಮೇಕ್ ಮಾಡಿ ನಟಿಸಿದರು. ತಮ್ಮದೇ ನಿರ್ಮಾಣ ಸಂಸ್ಥೆಯನ್ನು ಕಟ್ಟಿದ್ದರು. ರೆಬಲ್ ಸ್ಟಾರ್ ಅಂಬರೀಶ್ ಅವರೊಂದಿಗೆ ಆಪ್ತ ಒಡನಾಡಿಯಾಗಿದ್ದರು ಅಂತ ಹೇಳಿದರು. ಇಂತಹ ವರನಟ ಮೇರು ನಟರನ್ನು ಸ್ಮರಿಸಿಕೊಂಡು ಕನ್ನಡ ನೆಲ ಮಂಡ್ಯದಲ್ಲಿ ಹಿಂದಿ ಭಾಷೆಯ ಜನಪ್ರಿಯ ಗೀತೆಗಳನ್ನು ಹಾಡುತ್ತಿರುವುದು ಅವಿಸ್ಮರಣೀಯ. ಕನ್ನಡ ನಾಡಿನಲ್ಲೂ ಅಪಾರ ಅಭಿಮಾನಿಗಳನ್ನು ಸಂಪಾದಿಸಿದ ಧರ್ಮೇಂದ್ರ ಅವರು ಕನ್ನಡ ನಾಡಿನಲ್ಲೂ ಶೋಲೆ ಸಿನಿಮಾ ಸೇರಿದಂತೆ ಹಲವು ಚಿತ್ರೀಕರಣ ವೇಳೆ ಸಾಕಷ್ಟು ಅಭಿಮಾನಿಗಳನ್ನು ಮಾತನಾಡಿಸಿದ್ರು, ಆರ್ಥಿಕ ನೆರವು ನೀಡಿದ್ದಾರೆ ಅಂತ ಹೇಳಿದರು. ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ ಅಧ್ಯಕ್ಷ ಡೇವಿಡ್ ಹಲವು ವರ್ಷಗಳ ಕಾಲ ಬಾಲಿವುಡ್ ಚಿತ್ರರಂಗವನ್ನು ಆಳಿರುವ ಧರ್ಮೇಂದ್ರ ಅವರು ಪಂಜಾಬ್ನ ಲುಧಿಯಾನದ ಸಣ್ಣ ಹಳ್ಳಿಯಲ್ಲಿ ಜನಿಸಿದರು. ಕಿರಿಯ ವಯಸ್ಸಿನಲ್ಲೇ ಪ್ರಕಾಶ್ ಕೌರ್ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು ಅಂತ ಹೇಳಿದರು. ಚಿಕ್ಕ ವಯಸ್ಸಿನಿಂದಲೇ ಸಿನಿಮಾ ರಂಗದಲ್ಲಿ ಮಿಂಚಬೇಕು, ನಟನಾಗಬೇಕು ಎಂಬ ಹಂಬಲ ಹೊಂದಿದ್ದ ಧರ್ಮೇಂದ್ರ ನಟಿಸುವುದಕ್ಕಾಗಿ ಮನೆ ಬಿಟ್ಟು ಬಂದಿದ್ರು ಅಂತ ಅವರು ಸ್ಮರಿಸಿಕೊಂಡರು.
ಯಾಕೆ ಅಂತಂದ್ರೆ ಮಂಡ್ಯ ಅಂತಂದ್ರೆ ರೈತರು ಹೆಚ್ಚಾಗಿರುವಂಥದ್ದು, ಬೆಳೆ ಬೆಳೆಯಂತ ಒಂದು ನಾಡು. ಧರ್ಮೇಂದ್ರ ಅವರು ಯಾವಾಗಲೂ ಕೂಡ ಎಂತ ಎತ್ತರ ಕೇಳಿದ್ರು ಕೂಡ ನಾನು ರೈತರ ಮಗ, ಮಣ್ಣಿನ ಮಗ ಅಂತ ಹೇಳ್ಕೊತಾ ಇದ್ರು. I am son of farmer, I am son of soil ಅಂತ ಎಲ್ಲ ಕಡೆ ಹೇಳ್ಕೊತಾ ಇದ್ರು. ಯಾಕಂದ್ರೆ ರೈತರ ಹಿನ್ನೆಲೆಯಲ್ಲಿ ಬಂದವರು ಒಬ್ರು ಪಂಜಾಬಿ ಬಿಕನೇರಿನಿಂದ ಬಂದು ಇಪ್ಪತ್ತ್ ಮೂರನೇ ವಯಸ್ಸು ವಯಸ್ಸಿಗೆ ಒಂದು ಪ್ರತಿಭಾಶಾಲಿ ಟ್ಯಾಲೆಂಟೆಡ್ ಹೀರೋ ಅಂತೇಳಿ ಫಿಲ್ಮ್ ಫೇರ್ ಅವಾರ್ಡ್ ತೆಗೆದುಕೊಂಡ ತಕ್ಷಣ ಅವರು ಮುಂಬೈಗೆ ಬಂದರು. ಒಂದು ಹೆಚ್ಚು ಕಡಿಮೆ ಒಂದು ಎಂಬತ್ತೊಂಬತ್ತು ವರ್ಷದಲ್ಲಿ ಒಂದು ಮುನ್ನೂರಕ್ಕೂ ಹೆಚ್ಚು ಸಿನಿಮಾ ಮಾಡಿದಂಥವ್ರು. ಬಹಳಷ್ಟು ಘಟನೆಗಳಾಗಿದೆ ಅವರ ಇದರಲ್ಲಿ, ಅವರ ಲೈಫ್ನಲ್ಲಿ. ಎಲ್ಲಾ ತರದ ಏಳು ಬೀಳುಗಳನ್ನ ಕಂಡವರು. ಈ ಶೋಲೆ ಪಿಕ್ಚರ್ ಮಾಡ್ಬೇಕಾದ್ರೆ ಒಂದು ಲೈಫ್ ಬುಲೆಟ್ ಬೇರೆ. ಆ ಒಂದು ಈ ರಮೇಶ್ ಸಿಪ್ಪಿ ಅವರಿಗೆ ಈ ಆಕ್ಟಿಂಗ್ ಅಲ್ಲಿ ಕನ್ವಿನ್ಸ್ ಮಾಡೋದು ಕಷ್ಟ. ಒಂದ್ಸರಿ ಎರಡ್ ಸರಿ ಮಾಡೋದು ಒಪ್ಪಲ್ಲ. ಈಗ ಹೇಳ್ತಾ ಇದ್ರಲ್ಲ ಏ ದೋ ಸುದ್ದಿ, ಆ ಹಾಡನ್ನ ಇಪ್ಪತ್ತೊಂದ್ ದಿನ ಶೂಟಿಂಗ್ ಮಾಡಿದ್ದಾರೆ. ಐದು ನಿಮಿಷದ ಹಾಡನ್ನ ಇಪ್ಪತ್ತೊಂದ್ ದಿನ ಶೂಟಿಂಗ್ ಮಾಡಿದ್ದಾರೆ. ಅದರಲ್ಲೂ ಕೂಡ ಮಾಡಿಸಿ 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 ಹೆಂಗ್ ಬೇಜಾರಾಗ್ಬಿಟ್ಟಿದ್ದಾರೆ ಅಂದ್ರೆ ಧರ್ಮೇಂದ್ರ ಒಂದ್ಸರಿ ಈ ಇದನ್ನ ಲೈವ್ ಲೈವ್ ಇದನ್ನೇ ಶೂಟ್ ನೋಡಿದ್ರಂತೆ ಅದು ನಮ್ಮ ಅಮಿತಾಬ್ ಬಚ್ಚನ್ ಕಿವಿ ದಾಟ್ಕೊಂಡು ಹೋಗಿರೋ ಸೌಂಡ್ ಕೇಳಿಸ್ತಂತೆ, ಆ ರೀತಿ ಎಲ್ಲ ಆಗಿದೆ ಅಂತ ಇನ್ಸಿಡೆನ್ಸ್. ಲೈಫಲ್ಲಿ ಬಹಳ ಎಂ ಪಿ ಆಗಿದ್ರು, ಮುನ್ನೂರಕ್ಕೂ ಹೆಚ್ಚು ಚಿತ್ರಗಳನ್ನ ಮಾಡಿದ್ದಾರೆ, ಪದ್ಮಭೂಷಣ ಪ್ರಶಸ್ತಿ ಗೆದ್ದಿದ್ದಾರೆ. ಎಲೆಕ್ಷನ್ ಅಲ್ಲಿ ಕೂಡ ಬಹಳಷ್ಟು ವಿವಾದಗಳಾದ್ರೂ ಕೂಡ ಎಲ್ಲವನ್ನು ಕೂಡ ದಾಟಿ ತೊಂಬತ್ತು ವರ್ಷ ತುಂಬು ಜೀವನ ನಡೆಸಿದಂಥವ್ರು ನಮ್ಮೆಲ್ಲರಿಗೂ ಕೂಡ ಮಾದರಿ. ಇವತ್ತು ಅವ್ರ ಫೋಟೋ ನೋಡ್ತಾ ಇದ್ರೆ ಅವ್ರ ಮಗ ಸನ್ನಿ ಡಿಯೋಲ್ ನೋಡ್ದಂಗೆ ಆಗ್ತಾ ಇದೆ. ಅಂತ ಫೋಟೋ ಎಲ್ಲಿ ಸಿಕ್ತೋ ಗೊತ್ತಿಲ್ಲ, ಅಷ್ಟೊಂದು ಸುಂದರಾಂಗ ಅವರು. ತೊಂಬತ್ತು ವರ್ಷ ತುಂಬು ಜೀವನ ಮಾಡೋದಂದ್ರೆ ಎಂಬತ್ತೊಂಬತ್ತು ವರ್ಷ ಅಷ್ಟು ಸುಲಭದಲ್ಲ. ಅಂತ ಒಂದು ಮಾದರಿ ಒಬ್ಬ ನಟನ ಒಂದು ಇವತ್ತು ಚಿತ್ರಗೀತೆಗಳನ್ನ ಹಾಡಿ ನಿಮ್ಮನ್ನೆಲ್ಲ ರಂಜಿಸ್ತಾ ಇರುವಂತ ಎಲ್ಲ ತಂಡದ ಎಲ್ಲರಿಗೂ ಕೂಡ.
ಕಾರ್ಯಕ್ರಮದಲ್ಲಿ ಗೋಲ್ಡ್ ಜಿಮ್ ಮುಖ್ಯಸ್ಥೆ ಪ್ರಭಾ, ಚಿತ್ರಕೂಟ ಸಂಸ್ಥೆ ಸಂಸ್ಥಾಪಕ ಅರವಿಂದ್ ಪ್ರಭು, ಅಲಯನ್ಸ್ ಸಂಸ್ಥೆ ಜಿಲ್ಲಾ ರಾಜ್ಯಪಾಲರಾದ ಮಾದೇಗೌಡ, ರಾಜ್ಯಪಾಲ ಚಂದ್ರಶೇಖರ್, ಜಿಲ್ಲಾ ಸಂಪುಟ ಕಾರ್ಯದರ್ಶಿ ರಕ್ಷಿತ್ ರಾಜ್ ಜೈನ್, ಯುವ ಸಂಸ್ಥೆ ಪುಟ್ಟರಮಲ್ಲು ಜೈನ್, ಐಶ್ವರ್ಯ ಮಂಗಲ ಲಂಕೇಶ್ ಸೇರಿದಂತೆ ಇನ್ನಿತರರಿದ್ದರು. ನಂತರ ಹಲವು ಗೀತೆಗಳನ್ನು ಹಾಡಿ ಪ್ರೇಕ್ಷಕರನ್ನು ರಂಜಿಸಲಾಯಿತು. ಶಿಕ್ಷಣದ ಮೂಲಕ ಜಾಗೃತಿ ಮೂಡಿಸಿ ಒಕ್ಕಲಿಗ ಸಮುದಾಯ ಸ್ವಾವಲಂಬನೆಯ ಮೂಲಕ ಸ್ವಾವಲಂಬಿಗಳಾಗಿ ಜೀವನ ನಡೆಸುವಂತೆ ಸಜ್ಜುಗೊಳಿಸಬೇಕು ಅಂತ ರಾಮನಗರ ಜಿಲ್ಲಾ ಮಕ್ಕಳ ಕಲ್ಯಾಣ ಸಮಿತಿ ಅಧ್ಯಕ್ಷ ಡಾಕ್ಟರ್ ಅನಿಯೂರು ಚಂದ್ರೇಗೌಡ ಅಭಿಪ್ರಾಯಪಟ್ಟರು. ಮದ್ದೂರಿನ ಪ್ರವಾಸಿ ಮಂದಿರದಲ್ಲಿ ನಡೆದ ಕ್ರಿಯಾಶೀಲ ಒಕ್ಕಲಿಗರ ಕಾರ್ಯಪಡೆಯ ಪದಾಧಿಕಾರಿಗಳಿಗೆ ನಾಯಕತ್ವ, ಸಂಘಟನೆ, ಸ್ವೋದ್ಯೋಗ, ಸ್ವೋದ್ಯಮ ಹಾಗೂ ಸಮುದಾಯದ ಇತಿಹಾಸ, ಸಂಸ್ಕೃತಿ ಕುರಿತು ತರಬೇತಿ ನೀಡಿ ಮಾತನಾಡಿದ ಅವರು, ಕೃಷಿ ವಲಯವನ್ನು ಲಾಭದಾಯಕವಾಗಿಸುವ ನಿಟ್ಟಿನಲ್ಲಿ ವೃತ್ತಿಪರ ಕುಶಲತೆ ಹೊಂದುವ ಮೂಲಕ ಯುವಜನರು ವೈಜ್ಞಾನಿಕ ಕೃಷಿ ಹಾಗೂ ಉದ್ಯೋಗ ಉದ್ದಿಮೆಯಲ್ಲಿ ತೊಡಗಬೇಕು ಅಂತ ತಿಳಿಸಿದರು.
ಚರ್ಚೆಗಳು ಬಹಳ ವಿಸ್ತಾರವಾಗಿ, ಬಹಳ ಗೌರವಯುತವಾಗಿ, ಬಹಳ ಮೌಲ್ಯವಂತವಾಗಿ ಆಗಿದೆ. ಹಾಗಾಗಿ ನಾವೇನಂದ್ರೆ ಒಂದು ಎಲ್ಲಾನು ವಿಸ್ತಾರ ಮಾಡ್ಬಿಟ್ಟಿದೀವಿ. ಮೊದಲನೇ ಕ್ಲಾಸ್ಗೆ ಏನ್ ಬೇಕು ಅಂತ ಈಗ ನೀವು ತೀರ್ಮಾನ ಮಾಡಿ ನಾಳೆ ನಾಳಿದ್ರಲ್ಲಿ ನಮ್ಗಳಿಗೆ ಏನ್ ಹೇಳ್ಬೇಕು, ಎಲ್ ಕೆ ಜಿ ಕ್ಲಾಸಸ್ ಮಾತ್ರ ನಮ್ಗೆ ಹೇಳ್ಕೊಡಿ, ನಂತರ ಅದನ್ನ ಯು ಕೆ ಜಿ ಕ್ಲಾಸ್ ಏನ್ ಮಾಡಬೇಕು ಅಂತ ಅಲ್ಲಿ ತೀರ್ಮಾನ ಮಾಡೋಣ ಅಂತ ನಾವೆಲ್ಲ ಅನ್ಕೋತೀವಿ. ಹಾಗಾಗಿ
thanks.
Panchayat member
ವಂದನೆ ವಂದ ವಂದನಾರ್ಪಣೆ ಥರ ಇವರಿಗೆ ಎಲ್ಲರಿಗೂ ಹೇಳಿ, ನೀವು ಹೇಳಿ.
ಸರ್ ಅದು ನೀವು ಮಾಡ್ಕೊಡೋಣ, ಹಂಗೆ ಮಾಡ್ಕೊಡೋಣ.
ನೀವೇ ಹೇಳ್ಬಿಡಿ, ಹೇಳೋದು.
ಇದುವರೆಗೂ ಆಯ್ತು. ಈ ಕಾರ್ಯಕ್ರಮಕ್ಕೆ ನಮ್ಮನ್ನ ನಮ್ಮ ಮೇಲೆ ಪ್ರೀತಿ ಇಟ್ಟು ನೀವು ಬಂದಿದ್ದೀರಿ, ನಿಮ್ಮ ಮೇಲೆ ಗೌರವ ಇಟ್ಟು ನಾವು ಬಂದು ಇಲ್ಲಿ ಕೂತ್ಕೊಂಡಿದ್ದೀವಿ. ಹಾಗಾಗಿ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಚಂದ್ರೇಗೌಡರು ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಈ ಒಂದು ಸಭೆಗೆ ಬಂದು ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟಿದ್ದೀವಿ.
ಮಂಡ್ಯ ಜಿಲ್ಲೆಯ ಇತಿಹಾಸ ಒಕ್ಕಲಿಗರ ನಡೆದು ಬಂದ ಹಾದಿ, ಗಂಗರ ಆಳ್ವಿಕೆ, ನಾಡಪ್ರಭು ಕೆಂಪೇಗೌಡರ ದೂರದೃಷ್ಟಿತ್ವ ಕುರಿತು ತಿಳಿಸುವ ಜೊತೆಗೆ ತರಬೇತಿಯಲ್ಲಿ ಶ್ರೀ ಕಾಲಭೈರವೇಶ್ವರ ಕ್ರಿಯಾಶೀಲ ಒಕ್ಕಲಿಗ ಕಾರ್ಯಪಡೆಯ ಮುನ್ನೋಟ ಪರಿಚಯ ಕುರಿತು ಮಾಹಿತಿ ನೀಡಿದರು. ಸಂಪನ್ಮೂಲ ವ್ಯಕ್ತಿ ಕೆ ರವಿಕುಮಾರ್ ಮಾತನಾಡಿ, ಸಮುದಾಯ ಪರ ಸಂಘಟನೆ ಪದಾಧಿಕಾರಿಗಳಿಗೆ ವ್ಯವಸ್ಥಿತ ತರಬೇತಿ ಮೂಲಕ ಅರಿವು ಮೂಡಿಸುವ ಪ್ರಕ್ರಿಯೆ ಮಾದರಿಯಾದುದು ಅಂತ ಹೇಳಿದರು.
ನಿಮ್ಮ ಮಕ್ಳ ಕೈಲಿ ನಾನು ಓಟ್ ಹಾಕ್ಸ್ಕೊಂತೀನಿ, ಇಪ್ಪತ್ತು ವರ್ಷಕ್ಕೆ ನಾನು ಕೆಲಸ ಮಾಡಿ ತೋರಿಸ್ಬಿಟ್ಟು ನಾನು ಒಂದು ದೊಡ್ಡ ಇವು ರಾಜಕಾರಣದಲ್ಲಿ ಬೆಳಿಬೇಕು ಅಂತಂದ್ರೆ ಅವ್ರಿಗೆ ಅರ್ಥ ಆಗಲ್ಲ. ಸೊ ನಿಮ್ಗೆ ಉದಾಹರಣೆ ಕೊಟ್ಟಿದ್ದು. ಸೊ ನಾವು ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಇಟ್ಕೊಂಡೇ ನಾವು ಪುಷ್ ಮಾಡ್ಬೇಕು ಅವ್ರನ್ನ, ನೀವು ಬನ್ನಿ ಈ ತರದೆಲ್ಲ ಅವಕಾಶಗಳಿದೆ ಅಂತ. ಇದಕ್ಕೆ ನನ್ನ ಸಲಹೆ ಏನಂತಂದ್ರೆ, ಫಸ್ಟ್ ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳ್ಕೊಡ್ಬೇಕು. ಯಾಕೆ ಅಂದ್ರೆ ಇಲ್ಲಿ ಏನಂತಂದ್ರೆ, ಅಪ್ಪ ಹಾಕದ ಆಲದ ಮರ ಅಂತ ಭತ್ತ ಕಬ್ಬು ಬೆಳ್ಕೊಂಡು ಆರಾಮಾಗಿ ರೇಷ್ಮೆ ಗಿಷ್ಮೆ ಸಣ್ಣ ಪುಟ್ಟ ಹೈನುಗಾರಿಕೆಯಲ್ಲಿ ಮಾಡ್ಕೊಂಡ್ರೆ ದುಡ್ಡು ಬರುತ್ತೆ ಸಾಕಪ್ಪ ಅಂತ ಆರಾಮಾಗಿ ಟಿವಿ ನೋಡ್ಕೊಂಡು ಜಮ್ ಅಂತ ಕಾಲ ಕಳೀತಾರೆ. ಟೀ ಕುಡಿಯೋಕೆ ಒಂದು ಹತ್ತು ಹದಿನೈದು ಕಿಲೋಮೀಟರ್ ಸುಮ್ಮನೆ ಬಂದು ಹೋಗ್ತಾರೆ. ಸುಮ್ಮನೆ ಹಿಂಗ್ ಬಂದು ಟೀ ಕುಡ್ಕೊಂಡು ಹೋಗೋಣ ಅಂತ ತಿರ್ಗಾಡ್ಕೊಂಡು ಜಾಲಿಯಾಗಿರೋರು ಅವರೇ. ಅಂದ್ರೆ ಏನು ತಲೆ ರಿಸ್ಕ್ ತಗೊಳ್ಳೋದು ಬೇಡ, ಇವನೇನೋ ಅದ್ ಮಾಡು ಅಂತಾನೆ ಇದ್ ಮಾಡು ಅಂತಾನೆ, ಅದೇನು ಬೇಡ ಅನ್ನೋ ಮನಸ್ಥಿತಿಯಲ್ಲಿ ಇರೋರೇ ಜಾಸ್ತಿ ನಮ್ಮಲ್ಲಿ. ರಿಸ್ಕ್ ತಗೊಂಡ್ ಮಾಡಲ್ಲ, ಸಾಕು ಏನೋ ಒಂದಷ್ಟು ಬರ್ತಾ ಇದೆ, ಯಾರೋ ಒಬ್ರು ಮನೆಗೆ ಒಬ್ರು ಬೆಂಗಳೂರಲ್ಲಿ ಕೆಲಸದಲ್ಲಿದ್ದಾರೆ, ಒಂದಷ್ಟು ಖುಷಿ ಆಗ್ತಾ ಇದೆ, ಮಾಡರ್ನೈಸ್ ಹೆಸರಲ್ಲಿ ಏನು ಕೆಲಸ ಮಾಡದೆ ಮನೇಲಿದ್ದಾರೆ. ಸೊ ಇದು ವಾಸ್ತವಿಕ. ಇದನ್ನ ಕೆಲಸ ಮಾಡೋಣ ಬನ್ನಿ, ಸಂಘಟಿತರಾಗೋಣ ಬನ್ನಿ ಅಂತಂದಾಗ ಸೊ ತುಂಬಾ ಯೋಚನೆ ಮಾಡ್ತಾರೆ. ಸೊ ಇದರಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಅಂದ್ರೆ ಪ್ರತಿಯೊಂದನ್ನು ನಾವು ಡಿಸಿಪ್ಲಿನ್ ಮ್ಯಾನರ್ಸ್ ನ ಹೇಳ್ಕೊಡ್ಬೇಕಾಗತ್ತೆ. ನಮ್ಮ ಸಂಘಟನೆಗೆ ಬಂದಾಗ ನೀವು ಹಿಂಗ್ ಮಾಡ್ಬೇಕು, ಈ.
ಕಾರ್ಯಕ್ರಮದಲ್ಲಿ ಕಾರ್ಯಪಡೆಯ ತಾಲೂಕು ಅಧ್ಯಕ್ಷರಾದ ಪಿ ಲಿಂಗೇಗೌಡ, ಗೌರವ ಅಧ್ಯಕ್ಷರಾದ ದಯಾನಂದ್, ಪ್ರಧಾನ ಕಾರ್ಯದರ್ಶಿ ಎಂ ಕ್ರಾಂತಿಸಿಂಹ, ಉಪಾಧ್ಯಕ್ಷರಾದ ಮೆಣಸಗೆರೆ ಮಧುಸೂದನ್, ಗುಡಿಗೆರೆ ಮಂಜುನಾಥ್, ಸಂಘಟನಾ ಕಾರ್ಯದರ್ಶಿ ಅವಿನಾಶ್ ಶಂಕರಪುರ, ಕಾರ್ಯದರ್ಶಿ ಗೊರವನಹಳ್ಳಿ ಪ್ರಸನ್ನ, ನಲಿ ಕೃಷ್ಣ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ಹಲಗೂರು ಸಮೀಪದ ಮುತ್ತತ್ತಿ ರಸ್ತೆಯಲ್ಲಿರುವ ಬ್ಯಾಡ್ರಳ್ಳಿ ಗ್ರಾಮದ ಚಂದ್ರಮ್ಮರವರಿಗೆ ಸೇರಿದ ಎರಡು ಎಕರೆ ಜಮೀನಿನಲ್ಲಿದ್ದ ಭತ್ತವನ್ನು ತುಳಿದು ನಾಶಪಡಿಸಿರುವಂತಹ ಘಟನೆ ವರದಿಯಾಗಿದೆ. ಬ್ಯಾಡ್ರಳ್ಳಿ ಗ್ರಾಮದ ಚಂದ್ರಮ್ಮ ಮಾತನಾಡಿ, ನಾವು ಕಡುಬಡವರಾಗಿದ್ದು ಬ್ಯಾಂಕಿನಲ್ಲಿ ಸಾಲ ಮಾಡಿ ನಮ್ಮ ಜಮೀನಿನಲ್ಲಿ ಭತ್ತ, ತೆಂಗು, ಅವರೇ ರಾತ್ರಿ ಕಾಡು ಬೆಳೀತಿದ್ದವು. ಕಾಡಾನೆಗಳು ದಾಳಿ ಮಾಡಿ ಸುಮಾರು ಒಂದೂವರೆ ಲಕ್ಷಕ್ಕೂ ಹೆಚ್ಚು ನಷ್ಟ ಉಂಟಾಗಿದೆ ಅಂತ ಹೇಳಿದರು. ಕಟಾವಿಗೆ ಬಂದಿದ್ದ ಎರಡು ಎಕರೆ ಭತ್ತವನ್ನು ಸಂಪೂರ್ಣವಾಗಿ ತುಳಿದು ನಾಶಪಡಿಸಿದ್ದಾವೆ. ಅರಣ್ಯ ಇಲಾಖೆಯವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಹಾರ ಕೊಡುವಂತೆ ಭರವಸೆ ನೀಡಿದ್ದಾರೆ ಅಂತ ಹೇಳಿದರು. ಆದರೆ ಈವರೆಗೂ ಈ ಹಿಂದೆ ಮೂರು ವರ್ಷಗಳಿಂದ ಆ ಆನೆಗಳು ದಾಳಿ ಮಾಡ್ತಿದ್ರು, ನಮಗೆ ಯಾವುದೇ ಪರಿಹಾರ ಬಂದಿಲ್ಲ. ಬ್ಯಾಂಕಿನ ಸಾಲ ಕೇಳಿಕೊಂಡು ಬ್ಯಾಂಕ್ನವರು ಮನೆ ಹತ್ರ ಬಂದಿರ್ತಾರೆ. ನಮ್ಮ ಕಷ್ಟವನ್ನು ಯಾರ ಬಳಿ ಹೇಳಿಕೊಳ್ಳಲಿ? ಸುಮಾರು ಹತ್ತು ತೆಂಗಿನ ಸಸಿ, ಅವರೆಕಾಳು ಬಿಡಿಸುವ ವೇಳೆ ಈ ಘಟನೆ ಜರುಗಿದೆ. ಸೂಕ್ತ ಪರಿಹಾರ ಕೊಡಿ ಅಂತ ಅವರು ಮನವಿ ಮಾಡಿಕೊಂಡಿದ್ದಾರೆ.
ನನ್ನ ಹೆಸರು ಚಂದ್ರಮ್ಮ, ನಾನು ಬ್ಯಾಡ್ರಳ್ಳಿಯವರು. ನಾವು ಹತ್ತು ಸೊಸಿಗಳನ್ನೆಲ್ಲ ತೆಂಗಿನ ಸೊಸಿಗಳು ಏಳೆಂಟು ಆನೆಗಳು ಬಂದು ಎಲ್ಲನೂ ಕಿತ್ತಾಕಿ ಈ ಥರ ಲಾಸ್ ಮಾಡಿ ಹೋಗೈತೆ. ಎರಡು ಎಕರೆಗೆ ಭತ್ತ ಹಾಕಿದ್ದು, ಭತ್ತ ಕುಯ್ಲಿಗೆ ಬಂದಿತ್ತು. ಆ ಕುಯ್ಲಿಗೆ ಬಂದಿರೋ ಭತ್ತ ಎಲ್ಲನೂ ತುಳಿದು ಎಲ್ಲನೂ ತಿಂದು ಅವು ಎಲ್ಲ ಒಂಚೂರು ಏನೂ ಇಲ್ಲ, ಏನು ಮಡಗಲಿಲ್ಲ, ಎಲ್ಲನೂ ಕಲ್ಸ್ಬಿಟ್ಟು ಹೋಗವೆ. ಮತ್ತು ತೆಂಗಿನ ಸೊಸಿಗಳನ್ನೆಲ್ಲನೂ ಈ ಥರ ಮಾಡೈತೆ. ಅವರೇ ಹಾಕಿದ್ದು, ಅವರೇ ಹೂವೆಲ್ಲನೂ ಎಲ್ಲನೂ ಕಿತ್ತು ಎಲ್ಲನೂ ಬಿಸಾಕೈತೆ. ಇದೇ ನಮ್ಮ ಜೀವನ ಹೊಟ್ಟೆಗೆ, ಇನ್ನೇನು ಮಾಡೋದು ನಾವು ಬಡವರು. ನಾವು ತುಂಬ ನಾವು ಇಷ್ಟೆಲ್ಲ ಮಾಡ್ಕೊಂಡು ಹೋಯ್ತಾ ಇದ್ರೆ ಹೋದ ವರ್ಷ ನಾವು ಮ ರಾಗಿ ಹಾಕಿದ್ದು, ಆ ರಾಗಿ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು ನೋಡಿ, ಎಲ್ಲ ಖುಷಿ ಪಡ್ತಿದ್ರು. ಆವಾಗಲೂ ಬಂದು ಆನೆ ಎಲ್ಲ ಕಿತ್ತಾಕಿ ಎಲ್ಲ ಲಾಸ್ ಮಾಡಿಬಿಟ್ಟೋಯ್ತು. ಆವಾಗಲೂ ಸರ್ಕಾರದವ್ರು ಏನೂ ಪರಿಹಾರ ಏನೂ ಕೊಟ್ಟಿಲ್ಲ. ಮತ್ತು ಗಾರ್ಡು ಪ ಬಂದು ಅಲ್ಲೇ ನೋಡ್ಕೊಂಡು ಫೋಟೋ ತಗೊಂಡು ಹೋಯ್ತಾರೆ, ಅವ್ರ ಕಡೆಯಿಂದ ಏನೂ ಸಹಾಯಧನ ಬಂದಿಲ್ಲ. ಬಾಳೆ ಹಾಕಿದ್ದು, ಬಾಳೆ ಎಲ್ಲ ಅದರಲ್ಲೂ ಲಾಸ್ ಆಯಿತು. ಅದು ಮೂರು ಎಕರೆಗೆ ಹಾಕಿದ್ದೆ ಬಾಳೆನ, ಅದು ಲಾಸ್ ಆಯಿತು. ಬೆಳೆ ಪರಿಹಾರ ಅಂತೂ ಏನು ಬಂದಿಲ್ಲ ಸರ್ಕಾರದಿಂದ ಸರ್. ನಾನು ಇದುವರೆಗೂ ಏನೂ ಇಲ್ಲ ನನಗೆ. ದಯವಿಟ್ಟು ನೀವು ಸರ್ಕಾರದಿಂದ ನಮ್ಮಂಥ ಬಡ ಮಹಿಳೆಯರಿಗೆ, ಅದು ನಮ್ಮ ರೈತರುಗಳಿಗೆ ಏನು ಸಹಾಯ ಕೊಡ್ತೀರೋ, ನೀವು ಸರ್ಕಾರದಿಂದ ಏನು ಸಹಾಯ ನಮ್ಗೆ ನೀಡ್ತೀರೋ ಕೊಡಿ. ದಯವಿಟ್ಟು ನಾವು ಇದನ್ನೇ ನಂಬ್ಕೊಂಡು ನಾವು ಜೀವನ ಮಾಡ್ತಾಯಿದ್ದೀವಿ. ಅದೊಂದು ಸಹಾಯ ಮಾಡಿ. ಮತ್ತು ಬೆಳೆ ಸಾಲ ನಾನು ಮೂರು ಲಕ್ಷ ತಕೈದೆ, ನಾನು ಕಟ್ಟೋಂಥ ಚೈತನ್ಯ ನನಗಿಲ್ಲ.
ಈಗ ಏಳುವರೆ ಲಕ್ಷ ಬಂದೈತೆ. ನಿಜವಾಗ್ಲೂ ನಾನು ಒಬ್ಬ ಹಾರ್ಟ್ ಪೇಷಂಟು. ನಾನು ಏನು ಮಾಡಬೇಕು ನನ್ನ ಜೀವನನ ಅಂತ ನಂಗೆ ನಿಜ ನಂಗೆ ಗೊತ್ತಾಯ್ತಾ ಇಲ್ಲ. ದಯವಿಟ್ಟು ಇದಕ್ಕೆ ನೀವು ಪರಿಹಾರ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ನಾನು ಕಳಕಳಿಯಿಂದ ಮನವಿ ಮಾಡಿ ಕೇಳ್ಕೊತಾ ಇದ್ದೀನಿ. ನನಗೇನು ಸಹಾಯ ಮಾಡಬೇಕು ಮಾಡಿ, ಅಥವಾ ಇದರಲ್ಲೇ ನಾನು ಇಷ್ಟೆಲ್ಲ ನೋಡಿ ನನ್ನ ಜೀವನ ಇದರಲ್ಲೇ ಹೋಗ್ಬೇಕು ಅಂತ ಇದ್ದರೆ ನನ್ನ ನಾಲ್ಕು ಜನ ಮಕ್ಕಳುಗಳು ನನಗೆ ನಾನು ಯಾವ ರೀತಿ ಮಾಡ್ಕೋಬೇಕು ಅಂತ ನಮಗೆ ಗೊತ್ತಿಲ್ಲ. ನೀವು ಅದೇನು ಮಾಡ್ತೀರೋ ನಮಗೆ, ನಿಮ್ಮ ಕಡೆ ನನಗೇನು ಸಹಾಯ ಮಾಡ್ತೀರೋ ನನಗೆ ಮಾಡಿ. ನನ್ನ ಜೀವ ಇನ್ನೊಂದು ನಾಲ್ಕು ದಿನ ಇರಬೇಕು ಅಂದರೆ ನೀವು ನನಗೊಂದು ಸಹಾಯ ಮಾಡಿ ಸರ್. ದಯವಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಅಷ್ಟೇ.
ಮಳವಳ್ಳಿ ಪಟ್ಟಣದಲ್ಲಿ ನಡೆಯುತ್ತಿರುವ ಸುತ್ತೂರಿನ ಶಿವರಾತ್ರಿ ಶಿವಯೋಗಿಗಳ ಜಯಂತಿ ಉತ್ಸವದ ಉದ್ಘಾಟನೆಗೆ ಡಿಸೆಂಬರ್ ಹದಿನೇಳರಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಹೆಲಿಪ್ಯಾಡ್, ವೇದಿಕೆ ಹಾಗೂ ಇತರೆ ಸ್ಥಳಗಳನ್ನು ಮೈಸೂರು ದಕ್ಷಿಣ ವಲಯ ಡಿಐಜಿಪಿ ಬೋರಲಿಂಗಯ್ಯ, ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಸೇರಿದಂತೆ ಇತರೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದರು. ಪಟ್ಟಣದ ಹೊರಭಾಗದ ಮಾರಳ್ಳಿ ಬಳಿ ನಿರ್ಮಿಸುತ್ತಿರುವ ಹೆಲಿಪ್ಯಾಡ್ಗೆ ತೆರಳಿ ಗ್ರೀನ್ ರೂಮ್ ನಿರ್ಮಾಣ ಸೇರಿದಂತೆ ಹಲವು ಅಳವಡಿಕೆ ಕುರಿತು ಚರ್ಚೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಎಸಿ ಶಿವಮೂರ್ತಿ, ತಹಶೀಲ್ದಾರ್ ಲೋಕೇಶ್, ಪುರಸಭೆ ಮುಖ್ಯಾಧಿಕಾರಿ ನಾಗರತ್ನ, ಲೋಕೋಪಯೋಗಿ ಇಲಾಖೆಯ ಸೋಮಶೇಖರ್, ಸೆಸ್ಕ್ ಇಲಾಖೆಯ ಪ್ರೇಮ್ ಕುಮಾರ್, ಗ್ರಾಮಾಂತರ ವೃತ್ತ ನಿರೀಕ್ಷಕ ಶ್ರೀಧರ್, ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭಾಗವಹಿಸಿದರು. ಸೋಮವಾರ ತಡರಾತ್ರಿ ನಾಗಮಂಗಲ ತಾಲೂಕಿನ ಕೋಚಳ್ಳಿ ಗ್ರಾಮದ ಕೆಟಿ ತಮ್ಮಣ್ಣಗೌಡರವರ ಕುರಿ ಕೊಟ್ಟಿಗೆಗೆ ದಾಳಿ ನಡೆಸಿರುವ ಚಿರತೆ ಐದು ಕುರಿಗಳನ್ನು ಆಹುತಿ ತೆಗೆದುಕೊಂಡಿದೆ. ಈ ಸಂಬಂಧ ಅರಣ್ಯ ಇಲಾಖೆಗೆ ದೂರು ದಾಖಲಿಸಲಾಗಿದೆ. ಕಳೆದ ಆರು ತಿಂಗಳಿಂದ ಕೋಚಳ್ಳಿ ಗ್ರಾಮದ ರೈತರು ಚಿರತೆಯ ಹಾವಳಿಯಿಂದ ಕೃಷಿ ಚಟುವಟಿಕೆಗೆ ಜಮೀನಿನ ಬಳಿ ಹೋಗಲು ಹೆದರುತ್ತಿದ್ದಾರೆ. ಗ್ರಾಮಕ್ಕೆ ಚಿರತೆಯು ಕಂಟಕವಾಗಿದ್ದು, ಈ ಹಿಂದೆ ಗ್ರಾಮದ ಕುರಿ, ಆಡು, ನಾಯಿ ತಿಂದು ಹಾಕಿತ್ತು. ತಡರಾತ್ರಿ ಸೋಮವಾರ ಗ್ರಾಮದ ಕೆಡಿ ತಮ್ಮಣ್ಣಗೌಡರವರ ಕುರಿ ಕೊಟ್ಟಿಗೆಗೆ ಲಗ್ಗೆ ಇಟ್ಟ ಚಿರತೆಯು ಸುಮಾರು ಎಪ್ಪತ್ತೈದು ಸಾವಿರ ಮೌಲ್ಯದ ಐದು ಕುರಿಗಳನ್ನು ತಿಂದು ಹಾಕಿದೆ. ಗ್ರಾಮಸ್ಥರು ಅರಣ್ಯ ಇಲಾಖೆಗೆ ಚಿರತೆ ನೀಡಬೇಕು ಅಂತ ಒತ್ತಡ ಹೇರಿದ್ದಾರೆ.
ತಾಲೂಕು ಬಿಂಡಿಗನೂರು ಹೋಬಳಿ ಕೂಚಳ್ಳಿ ಗ್ರಾಮ. ನಾವು ನಮ್ಮ ಹೆಸರು ಕೆ ಎನ್ ತಮ್ಮನಗೌಡ ಅಂತ. ಅದು ಚಿರತೆ ರಾತ್ರಿ ನಮ್ಮ ಮನೆ ಕೊಟ್ಟಿಗೆ ಮೇಲೆ ಅದು ಒಳಗೆ ನೆಗೆದ್ಬಿಟ್ಟು ಐದು ಕುರಿಯ ಇದು ಮಾಡ್ಬಿಟ್ಟದೆ. ಎಲ್ಲ ಸತ್ತೋಗ್ಬಿಟ್ಟವೆ ಐದು ಕುರಿವೆ. ಅದು ಬಂದು ಫಾರೆಸ್ಟ್ನವರು ಏನು ಕ್ರಮ ತಗೊಂಡಿಲ್ಲ.
ಫಾರೆಸ್ಟ್ನವ್ರು ಏನು ಕ್ರಮ ತಗೊಂಡಿಲ್ಲ.
ಇನ್ನು ಪಕ್ಕದಲ್ಲೇ ಆಲೆ ಮೊದಲೇ ಒಂದು ದಿವಸ ಎರಡು ಕು ಎಮ್ಮೆ ಒಂದು ಹಸಿನ ಕರ ತಿನ್ಕೊಂಬಿಟ್ಟಿತ್ತು. ಹಂಗಾಗಿ ಯಾರು ಏನು ಕ್ರಮ ತಗೊಂಡೇ ಇಲ್ಲ. ಅದಕ್ಕೋಸ್ಕರ ಬಂದು ಇವತ್ತು ಐದು ಕುರಿ ಈ ಥರ ಇದು ಮಾಡ್ಬಿಟ್ಟದೆ.
ಇವತ್ತು ಐದು ಕುರಿ.
ಬಂದು ನೀವು ಅದೇನು ಫಾರೆಸ್ಟ್ನವ್ರ ವ್ಯವಸ್ಥೆ ಮಾಡಿ ಇದು ಮಾಡಬೇಕು ಅಂತ ಅಷ್ಟೇ.
ನೆರೆಯ ರಾಜ್ಯಗಳಲ್ಲಿ ಹದಿನೈದನೇ ಹಣಕಾಸು ಆಯೋಗದ ಅನುದಾನ ನೀಡಿ ಗ್ರಾಮ ಪಂಚಾಯಿತಿಗಳು ಉತ್ತಮವಾಗಿ ಕೆಲಸ ನಿರ್ವಹಿಸುತ್ತಿದ್ದು, ಅದೇ ರೀತಿ ಕರ್ನಾಟಕದಲ್ಲೂ ಅನುದಾನ ಬಿಡುಗಡೆಗೆ ಆಗ್ರಹಿಸಿ ಡಿಸೆಂಬರ್ ಒಂಬತ್ತರಂದು ಬೆಳಗಾವಿ ಚಲೋ ಹಮ್ಮಿಕೊಂಡಿರುವುದಾಗಿ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದ ಗೌರವ ಅಧ್ಯಕ್ಷ ಮಹೇಶ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸರ್ಕಾರವೇ ಗ್ರಾಮ ಪಂಚಾಯಿತಿ ಹಂತದ ಗ್ರಂಥಾಲಯಗಳ ಮೇಲ್ವಿಚಾರಕರಿಗೆ, ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಕಾರ್ಯನಿರ್ವಹಿಸುವ ಸಂಜೀವಿನಿ ಸಂಘಗಳ ಮಹಿಳೆಯರಿಗೆ, ಕೂಸಿನ ಮನೆ ಕಾರ್ಯಕರ್ತರಿಗೆ ಮಾಹಿತಿ ಗೌರವ ನೀಡಬೇಕು, ಮಾಸಿಕ ಗೌರವಧನ ನೀಡಬೇಕು ಎಂಬುದು ಹಲವು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಹೋರಾಟ ನಡೆಸುತ್ತಿದ್ದೇವೆ ಅಂತ ಹೇಳಿದರು. ಹದಿನೈದನೇ ಹಣಕಾಸು ಆಯೋಗದ ಅನುದಾನದ ಅಡಿಯಲ್ಲಿ ಸುಮಾರು ಹದಿನಾರು ಸಾವಿರ ಕೋಟಿ ಅನುದಾನ ಬಿಡುಗಡೆ ಮಾಡಬೇಕು. ಎರಡು ಸಾವಿರದ ಇಪ್ಪತ್ತೈದರ ಜನವರಿಯಿಂದ ಇಲ್ಲಿಯವರೆಗೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅನುಷ್ಠಾನ ಮಾಡಿದ ಸಂಬಂಧ ಸಾಮಗ್ರಿ ವೆಚ್ಚ ಬಿಡುಗಡೆ ಮಾಡಬೇಕು ಅಂತ ಹೇಳಿದರು.
ನಾಳೆ ನಾವೆಲ್ಲರೂ ಕೂಡ ಮಂಡ್ಯ ಜಿಲ್ಲಾ ಒಕ್ಕೂಟದಿಂದ ಬೆಳಗಾವಿ ಚಲೋ ಹೋಗ್ತಾ ಇದ್ದೇವೆ. ಈ ಪ್ರಮುಖ ಅಂಶಗಳೇನಂತಂದರೆ, ನಾವು ಚಲೋ ಮಾಡ್ತಾ ಇರೋ ಉದ್ದೇಶ ಏನಂತಂದರೆ, ಈ ಹದಿನೈದನೇ ಕಾಸು ಹಣಕಾಸು ಯೋಜನೆ ಜಾರಿಗೆ ಆಗದಂಥ ಹಣ ಪಂಚಾಯತಿ ರಿಲೀಸ್ ಆಗಿಲ್ಲ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಒತ್ತಾಯ ತಂದು ಹಣನ ಬಿಡುಗಡೆ ಮಾಡಿಕೊಡ್ಬೇಕು. ಜೊತೆಗೆ ಸಾಮಗ್ರಿ ವೆಚ್ಚ, ಹಿಂದೆ ಮಾಡಿರುವಂಥ ಕಾಮಗಾರಿಗೆ ಸಾಮಗ್ರಿ ವೆಚ್ಚ ಬಂದಿಲ್ಲ, ಅದನ್ನು ಕೂಡ ಸಾಮಗ್ರಿ ವೆಚ್ಚನ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಒತ್ತಡ ಮಾಡಿ ತರಿಸ್ಕೊಡ್ಬೇಕು ಅನ್ನೋದು ಪ್ರಮುಖವಾದ ಬೇಡಿಕೆ. ಜೊತೆಗೆ ಎರಡನೇ ಬೇಡಿಕೆ ಏನಂತಂದರೆ, ಗ್ರಾಮ ಪಂಚಾಯತಿ ಗ್ರಂಥಾಲಯಗಳಿಗೆ ಏನು ಕೆಲಸ ಮಾಡ್ತಾಯಿದ್ರು ಅವ್ರಿಗೆ ಒಂದು ಗೌರವಧನ ಇತ್ತು. ಇದುವರೆಗೆ ರಾಜ್ಯ ಸರ್ಕಾರ ಆ ಗೌರವಧನ ಬರ್ಸ್ಕೊಡ್ತಾ ಬರ್ಸ್ಕೊಡ್ತಾ ಇತ್ತು. ಈಗ ರಾಜ್ಯ ಸರ್ಕಾರ ನಾವು ಕೊಡೋಕ್ಕಾಗಲ್ಲ, ನೀವು ಗ್ರಾಮ ಪಂಚಾಯತಿಯವರೇ ಕೊಡಿ ಅಂತ ನಮ್ಮ ಮೇಲೆ ಒತ್ತಡ ಆಗ್ತಾ ಇದ್ದಾರೆ. ಅದನ್ನು ಗ್ರಾಮ ಪಂಚಾಯತಿಯಿಂದ ಕೊಡೋದ್ರೆ ಗ್ರಾಮ ಪಂಚಾಯತಿ ತುಂಬ ಹೊರೆ ಆಗುತ್ತೆ. ಅದರಿಂದ ರಾಜ್ಯ ಸರ್ಕಾರ ಗ್ರಂಥಾಲಯದ ಗೌರವಧನ, ಕೆಲಸ ಮಾಡೋಂಥ ಗೌರವಧನ ರಾಜ್ಯ ಸರ್ಕಾರನೇ ಬರ್ಸ್ಕೊಡ್ಬೇಕು ಅನ್ನೋದು ಮತ್ತೊಂದು ನಮ್ಮ ಬೇಡಿಕೆ.
ಒಕ್ಕೂಟದ ಜಿಲ್ಲಾ ಘಟಕದ ಅಧ್ಯಕ್ಷ ಪ್ರದೀಪ್ ಸಿದ್ದೇಗೌಡ ಮಾತನಾಡಿ, ಸರ್ಕಾರದ ಮೇಲೆ ನಂಬಿಕೆ ಇದೆ, ಗ್ರಾಮ ಪಂಚಾಯಿತಿಗಳ ಚುನಾವಣೆಯನ್ನು ನಿಗದಿತ ಸಮಯದಲ್ಲಿ ನಡೆಸುವ ವಿಶ್ವಾಸವೂ ಇದೆ. ಆದರೂ ಪ್ರತಿಭಟನಾ ಹೋರಾಟದಲ್ಲಿ ಒಟ್ಟು ಇನ್ನೂರು ಜನರಿಗೆ ಪ್ರತಿಭಟನೆ ನಡೆಸಲು ಅವಕಾಶ ನೀಡಿದ್ದಾರೆ. ಮಂಡ್ಯ ಜಿಲ್ಲೆಯಿಂದ ಸೋಮವಾರ ಸಂಜೆ ಹದಿನೈದಕ್ಕೂ ಹೆಚ್ಚು ಸದಸ್ಯರು ಹಾಗೂ ಪದಾಧಿಕಾರಿಗಳು ಹೋಗಿದ್ದೇವೆ ಅಂತ ಹೇಳಿದರು.
ಅದಕ್ಕೆ ಈಗ ಮೊದಲೆಲ್ಲ ಆ ಥರ ನಡೀತಿತ್ತು ಅನ್ನೋದು ಕಂಪ್ಲೇಂಟ್ ಇತ್ತು. ಬಟ್ ಈಗ ಆ ಥರ ನಡೀತಾ ಇಲ್ಲ. ಯಾಕೆ ಕಾರಣ ಅಂದರೆ ಪ್ರತಿಯೊಂದು ಈ ಜಿ ಪಿ ಎಸ್ ಆಗಿದೆ. ಮತ್ತು ಬೆಳಗ್ಗೆ ಸಂಜೆ ಎರಡು ಟೈಮು ಈಗ ಅಟೆಂಡೆನ್ಸ್ ಆಗ್ತಾ ಇದೆ ಅವ್ರಿಗೆ. ಮತ್ತು G P S photo with photo ಇದಾಗ್ತದೆ. ಮೊದಲೇನಾಯಿತು ಅಂದರೆ ಯಾರೋ ಸೈನ್ ಹಾಕ್ಬಿಡೋರು, ಯಾರೋ ಮಾಡ್ತಿದ್ದಿದ್ದು ನಡೀತಿತ್ತೇನೋ ಆಗ. ಬಟ್ ಈಗ ಆ ಥರ ಇಲ್ಲ. ಕಾರಣ ಏನಪ್ಪ ಅಂದರೆ ಬೆಳಗ್ಗೆ ಸಂಜೆ ಎರಡು ಟೈಮ್ ಅವ್ರಿಗೆ ಕೆಲಸ ನಡೆಯೋ ಸಂದರ್ಭದಲ್ಲಿ ಜಿ ಪಿ ಎಸ್ ಫೋಟೋ ನಡೀತದೆ. ಜೊತೆಗೆ ಈಗ ಇನ್ನು ಮುಂದೆ ತಮ್ಮು ಕೂಡ ಸ್ಪಾಟಲ್ಲೇ ನಡೆಯುವಂಥದ್ದು ರೆಡಿ ಆಗ್ತಾ ಇದೆ, ಅದು ಕೂಡ ಸಿದ್ಧತೆ ಆಗ್ತಾ ಇದೆ.
ಗೋಷ್ಠಿಯಲ್ಲಿ ಬಿ ಕೆ ಕೆಂಪೇಗೌಡ, ಸದಸ್ಯರಾದ ಚಾಮರಾಜು, ಕೆಂಪಾಚಾರಿ ಇದ್ದರು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.